ಈಗಾಗಲೇ ಎಲ್ಲ ಮೇಜರ್ ಇರಿಗೇಷನ್ ಹಾಗೂ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಸ್ ಜೊತೆ ಚರ್ಚೆ ನಡೆಸಿ ನಾವು ನಮ್ಮ ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ವಿ. ಅದರಲ್ಲಿ ಮಹಾರಾಷ್ಟ್ರದಿಂದ ನಮಗೆ ಕೃಷ್ಣಾ ಕ್ಯಾಚ್ಮೆಂಟ್ ನದಿನಲ್ಲಿ 2 TMC ನೀರು ಬಿಡಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ವಿ. ಅದರಂತೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಸರ್ಕಾರಕ್ಕೆ ಪತ್ರ ಬರೆದ್ಬಿಟ್ಟು ಅಲ್ಲಿಂದ ಮಹಾರಾಷ್ಟ್ರ ಸರ್ಕಾರಕ್ಕೆ ಆ ಒಂದು ಪತ್ರವನ್ನು ಸರ್ಕಾರದ ಮುಖಾಂತರ ಕಳಿಸಲಾಗಿದೆ. ಸದ್ಯಕ್ಕೆ ಬೆಳಗಾವಿ ಜಿಲ್ಲೆನಲ್ಲಿ ಕುಡಿಲಿಕ್ಕೆ ನೀರು ಏನು ನಮಗೆ ಅವಶ್ಯಕತೆ ಇದೆ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀವಿ. ನದಿಗಳಲ್ಲಿ ಹಾಗೂ ಟ್ಯಾಂಕ್ಗಳಲ್ಲಿ ಸದ್ಯಕ್ಕೆ ನೀರಿನ ಪ್ರಮಾಣದಲ್ಲಿ ಯಾವುದೇ ಕೊರತೆ ಇಲ್ಲ. ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟಲ್ಲಿನೂ 2 ಸತಿ ಮೀಟಿಂಗ್ ಮಾಡಿದ್ದೀವಿ. ಎಲ್ಲೆಲ್ಲಿ ನೀರಿನ ಅಭಾವ ಬರೋ ಸಂದರ್ಭಗಳು ಸೃಷ್ಟಿಯಾಗ್ಬೋದೋ ಆ ಗ್ರಾಮಗಳನ್ನು ಪತ್ತೆ ಮಾಡಲಿಕ್ಕೆ ಹೇಳಿದ್ದೀವಿ. ಈ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಆ ಥರ ಯಾವುದೇ ಗ್ರಾಮಗಳು ನಮ್ಮ ತಹಶೀಲ್ದಾರ್ ಗಮನಕ್ಕೆ ಬಂದಿಲ್ಲ. ಏನಾದರೂ ಆಕಸ್ಮಿಕ ಆ ಥರ ಸಂದರ್ಭ ಸೃಷ್ಟಿಯಾಗಿದೆ ಅಂದರೆ ಆವಾಗ ನಾವು ಖಾಸಗಿ ಬೋರ್ವೆಲ್ ಹಾಗೂ ಟ್ಯಾಂಕರ್ಗಳ ಮುಖಾಂತರ ನೀರಿನ ಸರಬರಾಜು ಮಾಡಲಿಕ್ಕೆ ನಾವು ತಹಶೀಲ್ದಾರ್ಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಕೃಷ್ಣಾ ನದಿನಲ್ಲಿ ಘಟಪ್ರಭಾ ಹಿಡಕಲ್ ಜಲಾಶಯದಿಂದ ಈಗಾಗಲೇ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ 2 TMC ನೀರು ಬಿಡಲಾಗಿದೆ. ಅದಲ್ಲದೆ ಘಟಪ್ರಭಾ ಎಡದಂಡ ಬಲದಂಡೆನಲ್ಲಿ ನಾಲೆಗಳಲ್ಲಿ ನಾವು 2 TMC ನೀರನ್ನು ಈಗ ಬಿಡ್ತಾ ಇದ್ದೀವಿ. ಇದೆಲ್ಲ ನಾವು ಕುಡಿಲಿಕ್ಕೆ ನಾವು ವ್ಯವಸ್ಥೆ ಕಲ್ಪಿಸೋದಕ್ಕಾಗಿ ಈ ನೀರನ್ನು ಬಿಡ್ತಾ ಇದ್ದೀವಿ. ಸದ್ಯಕ್ಕೆ ಬೇಸಿಗೆನಲ್ಲಿ ಜಾಸ್ತಿ ಕೃಷಿ ಚಟುವಟಿಕೆ ಇರಲ್ಲ, ಅದರಿಂದ ಕುಡಿಲಿಕ್ಕೆ ಯಾವುದೇ ಆ ನೀರಿನ ತೊಂದರೆ ಆಗಲ್ಲ ಅಂತ ಹೇಳಿ ನಮ್ಮ ಜಿಲ್ಲಾಡಳಿತದ ಭಾವನೆ ಇದೆ.
ಈ ಮಹಾರಾಷ್ಟ್ರದ ನೀರು ಕುಡಿಯಕ್ಕೆ ಯಾವ ಜಿಲ್ಲೆ, ಯಾವ ತಾಲೂಕು ಅನುಕೂಲ?
ನನ್ನ ಪ್ರಕಾರ ಈಗ ಕೃಷ್ಣಾ ನದಿನಲ್ಲಿ ಏನು ಬರುತ್ತೆ ಅದರಲ್ಲಿ ನಮಗೆ ಹುಕ್ಕೇರಿ ಮತ್ತು ಚಿಕ್ಕೋಡಿ, ಗೋಕಾಕ, ಅಲ್ಲಿಂದ ಲಾಸ್ಟ್ ಅಥಣಿ ಮಠ ನಮಗೆ ಅಲ್ಲಿ ಅನುಕೂಲ ಆಗುತ್ತೆ. ಘಟಪ್ರಭಾ ಹಿಡಕಲಿಂದ ಇರೋ ಟ್ರ್ಯಾಕ್ ಇರ್ಬೋದು, ಮಾರ್ಕಂಡೇಯ ಟ್ರ್ಯಾಕ್ ಇರ್ಬೋದು, ಎಲ್ಲ ನದಿ ಬೇಸಿನ್ಸಲ್ಲಿ ಸದ್ಯಕ್ಕೆ ಡ್ಯಾಮ್ಗಳಲ್ಲಿನೂ ನದಿನಲ್ಲಿನೂ ನೀರಿದೆ. ಧನ್ಯವಾದಗಳು.